ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ವಿಚಿತ್ರ ವೀರ್ಯ ಹಾಗೆ ಚಿತ್ರಾಂಗದ ಮರಣವನ್ನಪ್ಪಿದ ನಂತರ ಕುರು ಸಾಮ್ರಾಜ್ಯ ಅಧಿಪತ್ಯಕ್ಕಾಗಿ ಸತ್ಯವತಿ ಪುತ್ರ ಸಂತಾನಕ್ಕಾಗಿ ತನ್ನ ಹಿರಿಮಗನಾದ ವ್ಯಾಸಮುನಿಯನ್ನ ಬೇಡುತ್ತಾಳೆ. ಅಷ್ಟಕ್ಕೂ ಆ ಪ್ರಸಂಗದಲ್ಲಿ ಧರ್ಮನಿಷ್ಠಳಾದ ಸತ್ಯವತಿ ತನ್ನ ಮಗನಾದ ವೇದವ್ಯಾಸನನ್ನ ಒಪ್ಪಿಸಿದ ಪ್ರಸಂಗ ಹೇಗಿತ್ತು ಅನ್ನೋದರ ಜೊತೆಗೆ ತನ್ನ ಸೊಸೆಯಿಂದಿರಾದ ಅಂಬಿಕೆ ಮತ್ತು ಅಂಬಾಲಿಕೆಯರೊಂದಿಗಿನ ಸಂವಾದ ಹೇಗಿತ್ತು ಅನ್ನೋದನ್ನ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಕುರು ಸಾಮ್ರಾಜ್ಯಕ್ಕೆ ಅಧಿಪತಿಗಳನ್ನ ಪಡೆಯಲು ಪುತ್ರ ಸಂತಾನದ ವಿಷಯವನ್ನ ಸಮರ್ಥಿಸಿ ಭೀಷ್ಮನ ಒಪ್ಪಿಗೆ ಪಡೆದ ನಂತರ ಸತ್ಯವತಿಯು ತನ್ನ ಮಗನಾದ ವೇದವ್ಯಾಸ ಮುನಿ ಕೃಷ್ಣ ದೈವಂಪಾಯನನ್ನ ಸ್ಮರಿಸಿದಳು. ವೇದಧ್ಯಯನ ಮಾಡುತ್ತಿದ್ದ ಮುನಿಯು ತಾಯಿಯು ಸ್ಮರಿಸುತ್ತಿರುವುದನ್ನ ತಿಳಿದು ಅದೇ ಕ್ಷಣದಲ್ಲಿ ಅವಳ ಎದುರು ಕಾಣಿಸಿಕೊಂಡ. ಸುತನಿಗೆ ವಿಧಿಪೂರ್ವಕ ಪೂಜೆಯನ್ನಿತ್ತು ಬಾಹುಗಳಿಂದ ಬಿಗಿದಪ್ಪಿ ಕಣ್ಣೀರಿನ ಅಭಿಷೇಕಗರೆದಳು ಸತ್ಯವತಿ. ಅದೆಷ್ಟೋ ಕಾಲವಾಗಿತ್ತು ತನ್ನ ಮಗನನ್ನ ಕಂಡು. ಪುತ್ರನನ್ನ ಕಂಡೊಡನೆ ಕಣ್ಣೀರು ಸುರಿಸಿದಳು. ಹಿರಿಯ ಪುತ್ರನಾಗಿದ್ದ ಮಹರ್ಷಿ ವ್ಯಾಸರು ಆಕ್ರಂದಿಸುತ್ತಿದ್ದ ತನ್ನ ತಾಯಿಯನ್ನ ನಮಸ್ಕರಿಸಿ ಹೇಳ್ತಾನೆ, ತಾಯಿ, ನಿನ್ನ ಮನಸ್ಸಿನಲ್ಲಿರುವುದನ್ನ ನಡೆಸಿಕೊಡಲು ಇಲ್ಲಿಗೆ ಬಂದಿದ್ದೇನೆ. ನಿನಗೆ ಪ್ರಿಯವಾದ ಏನನ್ನು ಮಾಡಬೇಕು, ಅಪ್ಪಣೆ ಕೊಡು ಎಂದಾಗ ಕುಲಪುರೋಹಿತರು ಆ ಪರಮಋಷಿಯನ್ನ ಬರಮಾಡಿಕೊಂಡು ವಿಧಿವತ್ತಾಗಿ ಮಂತ್ರೋದ್ಗಾರ ಮಾಡುತ್ತಾ ಪೂಜೆ ಸತ್ಕಾರಗಳನ್ನ ಸಲ್ಲಿಸಿದರು. ನಂತರ ತನ್ನ ಮಗನಲ್ಲಿ ಸತ್ಯವತಿ ಕೇಳ್ತಾಳೆ, ಮಗು ವೇದವ್ಯಾಸ, ನೀನು ಹೇಗೆ ನನ್ನ ವಿಧಾತವಿಹಿತ ಪ್ರಥಮ ಸುತನೋ ಹಾಗೆಯೇ ವಿಚಿತ್ರ ವೀರ್ಯನು ನನ್ನ ಕೊನೆಯ ಮಗ. ನೀನು ಒಪ್ಪಿಕೊಳ್ಳುವೆಯಾದರೆ ತಂದೆಯ ಕಡೆಯಿಂದ ಅವನಿಗೆ ಭೀಷ್ಮನು ಹೇಗೆ ಅಣ್ಣನಾಗುತ್ತಾನೋ ಹಾಗೆ ನೀನು ಅವನಿಗೆ ತಾಯಿಯ ಕಡೆಯಿಂದ ಅಣ್ಣನಾಗುತ್ತೀಯ. ಈಗ ನೀನು ನಿನ್ನ ತಮ್ಮನ ಮೇಲಿನ ಗೌರವದಿಂದ ಕುಲ ಸಂತಾನಕ್ಕಾಗಿ ನನ್ನ ಮತ್ತು ಭೀಷ್ಮನ ವಚನದಂತೆ ಸರ್ವರ ರಕ್ಷಣೆಗೋಸ್ಕರ ಯಾವುದೇ ರೀತಿಯ ಬೇಸರವಿಲ್ಲದೆ ನಾನು ಹೇಳುವುದನ್ನ ಮಾಡಬೇಕು. ನಿನ್ನ ತಮ್ಮನ ಸುರಸುತಿಯರಂತಿರುವ ರೂಪ ಯೌವನ ಸಂಪನ್ನ ಸ್ತ್ರೀಯರು ಧರ್ಮಪೂರ್ವಕವಾಗಿ ಪುತ್ರರನ್ನ ಪಡೆಯಲು ಬಯಸುತ್ತಿದ್ದಾರೆ. ಈ ಕುಲಕ್ಕೆ ಅನುರೂಪರಾದ ಸಂತತಿಯನ್ನ ಮುಂದುವರೆಸಿಕೊಂಡು ಹೋಗಬಲ್ಲ ಮಕ್ಕಳನ್ನು ಪಡೆಯುವೆಯಾ? ಇದಕ್ಕೆ ನೀನು ಸಮರ್ಥನಾಗಿದ್ದೀಯಾ ಪುತ್ರನೇ ಎಂದಳು ತಾಯಿ ಸತ್ಯವತಿ. ಆಗ ವ್ಯಾಸನು ನಿಧಾನಕ್ಕೆ ಕಣ್ಣು ತೆರೆದು ಹೇಳಿದ, ತಾಯಿ, ನೀನು ಪರ ವಿರೋಧದ ಧರ್ಮಗಳೆರಡನ್ನೂ ತಿಳಿದಿರುವೆ. ಧರ್ಮಜ್ಞಳಾದ ನಿನ್ನ ಮನಸ್ಸು ಸದಾ ಧರ್ಮದಲ್ಲಿಯೇ ನಿರತವಾಗಿದೆ. ಆದುದರಿಂದ ನಿನ್ನ ಇಂಗಿತದಂತೆ ಧರ್ಮವನ್ನು ಗೌರವಿಸಿ ನಿನ್ನಿಷ್ಟದಂತೆ ಮಾಡುತ್ತೇನೆ. ಇದು ಒಂದು ಪುರಾತನ ಪದ್ಧತಿ. ನನ್ನ ತಮ್ಮನಿಗೆ ಮಿತ್ರ ವರುಣರ ಸಮಾನ ಪುತ್ರರನ್ನು ನೀಡುತ್ತೇನೆ. ಆ ದೇವಿಯರಿಬ್ಬರು ಒಂದು ಸಂವತ್ಸರಗಳ ಕಾಲ ನಾನು ಹೇಳಿದ ನಿರ್ದಿಷ್ಟ ವ್ರತವನ್ನ ಪಾಲಿಸಿ ಶುದ್ಧರಾಗಬೇಕು. ಯಾಕೆಂದರೆ ಆ ವ್ರತವನ್ನ ಮಾಡದೆ ಹೊರತು ಯಾವ ಸ್ತ್ರೀಗೂ ನನ್ನೊಡನೆ ಸೇರುವುದಕ್ಕಾಗುವುದಿಲ್ಲ ಎನ್ನುತ್ತಾನೆ. ಆಗ ಸತ್ಯವತಿಯು ಹೇಳ್ತಾಳೆ ಆಗ ಸತ್ಯವತಿಯು ಹೇಳುತ್ತಾಳೆ, ಈಗ ಸದ್ಯದಲ್ಲಿಯೇ ದೇವಿಯು ಗರ್ಭವತಿಯಾಗುವ ಹಾಗೆ ಮಾಡು. ಯಾಕೆಂದರೆ ರಾಜನಿಲ್ಲದ ರಾಷ್ಟ್ರದಲ್ಲಿ ಮಳೆಯು ದೇವತೆಗಳು ಬರುವುದಿಲ್ಲ. ರಾಜನಿಲ್ಲದ ರಾಷ್ಟ್ರವನ್ನ ಹೇಗೆ ತಾನೇ ಕಾಪಾಡಿಕೊಂಡು ಬರಲು ಸಾಧ್ಯ? ಆದುದರಿಂದ ಗರ್ಭವನ್ನು ನೀಡು, ಅದರ ಬೆಳವಣಿಗೆಯನ್ನು ಭೀಷ್ಮನು ನೋಡಿಕೊಳ್ಳುತ್ತಾನೆ ಎಂದಳಾಕೆ. ಆಗ ವೇದವ್ಯಾಸ ಉತ್ತರಿಸುತ್ತಾ ಹೇಳಿದ, ತಕ್ಷಣವೇ ಕಾಲ ಬರುವ ಮೊದಲೇ ಪುತ್ರರನ್ನು ನೀಡಬೇಕಾದರೆ ನನ್ನ ವಿರೂಪವನ್ನ ಸಹಿಸುವುದೇ ಅವಳಿಗೆ ಒಂದು ಪರಮವ್ರತ. ಒಂದು ವೇಳೆ ಅವಳು ನನ್ನ ಈ ವಾಸನೆ, ರೂಪ, ವೇಷ ಮತ್ತು ದೇಹವನ್ನ ಸಹಿಸುತ್ತಾಳಾದರೆ ಕೌಸಲ್ಯಗೆ ಇಂದೇ ವಿಶಿಷ್ಟವಾದ ಗರ್ಭವನ್ನ ನೀಡುತ್ತೇನೆ. ನನ್ನ ಸಮಾಗಮಕ್ಕೆ ಕಾಯುತ್ತಿರಲಿ ಎಂದು ಹೇಳಿ ವ್ಯಾಸಮುನಿಯು ಅಂತರ್ಗತನಾದ. ನಂತರ ಸತ್ಯವತಿ ಈ ವಿಚಾರವನ್ನ ಒಪ್ಪಿಸಲು ತನ್ನ ಸೊಸೆಯನ್ನ ಗೌಪ್ಯವಾಗಿ ಭೇಟಿಯಾಗಿ ಆಕೆಯನ್ನ ಮನವೊಲಿಸುವ ಮಾತನಾಡಿದಳು. ಕೌಸಲ್ಯ, ನಾನು ಹೇಳುವ ಈ ಧರ್ಮತಂತ್ರವನ್ನ ಕೇಳು. ಭರತ ಕುಲವು ನಿಂತು ಹೋಗಿರುವುದು ನನ್ನ ದೌರ್ಭಾಗ್ಯ. ಭೀಷ್ಮನು ನನ್ನ ಈ ವ್ಯಥೆಯನ್ನ ಮತ್ತು ಅವನ ಪಿತೃವಂಶದ ಪೀಡಿಯನ್ನು ಗಮನಿಸಿ ಧರ್ಮವನ್ನ ವೃದ್ಧಿಸುವ ಬುದ್ಧಿವಂತ ಮಾರ್ಗವನ್ನು ತೋರಿಸಿದ್ದಾನೆ. ಆದರೆ ಇದು ನಿನ್ನ ಮನಸ್ಸಿಗೆ ಬಿಟ್ಟ ನಿರ್ಧಾರ. ಕ್ಷೀಣಿಸುತ್ತಿರುವ ಭರತವಂಶವನ್ನು ಪುನಃ ಉದ್ಧರಿಸು ಮಗಳೇ. ಓರ್ವ ದೇವರಾಜ ಸಮಪ್ರಭಾ ಪುತ್ರನಿಗೆ ಜನ್ಮ ನೀಡು. ಅವನೇ ಈ ಕುಲ ಮತ್ತು ರಾಜ್ಯಭಾರವನ್ನ ಹೊರುತ್ತಾನೆ ಎನ್ನುತ್ತಾ ತನ್ನ ಸೊಸೆಯನ್ನ ಒಪ್ಪಿಸುವುದರಲ್ಲಿ ಯಶಸ್ವಿಯಾಗುತ್ತಾಳೆ ಸತ್ಯವತಿ. ಹೀಗೆ ಒಂದು ದಿನ ಸೊಸೆಯು ಋತುಮತಿಯಾಗಿ ಸ್ನಾನ ಮುಗಿಸಿದ ನಂತರ ಸತ್ಯವತಿಯು ಅವಳನ್ನು ಹಾಸಿಗೆಯಲ್ಲಿ ಮಲಗಿಸಿ ಮೆಲ್ಲನೆ ಈ ಮಾತುಗಳನ್ನಾಡಿದಳು. ಕೌಸಲ್ಯೆ, ನಿನಗೊಬ್ಬ ಭಾವನಿದ್ದಾನೆ. ಅವನು ಈ ರಾತ್ರಿ ನಿನ್ನಲ್ಲಿಗೆ ಬರುತ್ತಾನೆ. ಎಚ್ಚರವಿದ್ದು ಅವನಿಗೆ ಕಾಯಿ. ಅವನು ನಟ್ಟನಡು ರಾತ್ರಿಯಲ್ಲಿ ಬರುತ್ತಾನೆ ಎಂದಾಗ ಅತ್ತೆಯು ಹೇಳಿದ ಮಾತುಗಳನ್ನ ಕೇಳಿದ ಶುಭೆಯು ಹಾಸಿಗೆಯಲ್ಲಿ ಮಲಗಿಕೊಂಡೇ ಅವನು ಕುರುಪುಂಗವ ಭೀಷ್ಮನೇ ಇರಬೇಕೆಂದು ಯೋಚಿಸತೊಡಗಿದಳು. ಅದು ನಟ್ಟ ನಡುರಾತ್ರಿ. ವ್ಯಾಸನು ಮೊದಲು ಅಂಬಿಕೆಯ ಬಳಿ ಹೋಗಲು ನಿರ್ಧರಿಸಿದ.
ಸತ್ಯವಾನ್ ಋಷಿ ವೇದವ್ಯಾಸನು ದೀಪಗಳು ಉರಿಯುತ್ತಿರುವಾಗಲೇ ಶಯನವನ್ನು ಪ್ರವೇಶಿಸಿದ. ಆ ಕೃಷ್ಣನ ಕಪಿಲ ಜಟೆ, ಪ್ರಜ್ವಲಿಸುತ್ತಿರುವ ಕಣ್ಣುಗಳು ಮತ್ತು ಕೆಂಪು ಗಡ್ಡವನ್ನು ನೋಡಿದ ಅಂಬಿಕೆಯು ಕಣ್ಣುಗಳನ್ನ ಮುಚ್ಚಿಬಿಟ್ಟಳು. ತಾಯಿಯು ಬಯಸಿದ್ದನ್ನ ನೆರವೇರಿಸಲು ಬಂದಿದ್ದ ವ್ಯಾಸಮುನಿ ಅವಳೊಂದಿಗೆ ಇಡೀ ರಾತ್ರಿಯನ್ನು ಕಳೆದರೂ ಕೂಡ ಆಕೆ ಹೆದರಿಕೆಯಿಂದ ಮುನಿಯ ಕಡೆ ನೋಡಲೇ ಇಲ್ಲ. ಬೆಳಗಾಯಿತು. ಹೊರಬಂದ ವ್ಯಾಸನನ್ನ ಭೇಟಿಯಾಗಿ ತಾಯಿಯು ಕೇಳಿದಳು, ಮಗನೇ, ಅವಳಲ್ಲಿ ಗುಣವಂತ ರಾಜಪುತ್ರ ಜನಿಸುವ ತಾನೇ ಎಂದಾಗ ತಾಯಿಯ ಈ ಪ್ರಶ್ನೆಯನ್ನು ಕೇಳಿ ಪರಮ ಬುದ್ಧಿಶಾಲಿ ಅತೀಂದ್ರಿಯ ಜ್ಞಾನಿ ವ್ಯಾಸನು ಸ್ವಲ್ಪ ಯೋಚಿಸಿ ವಿಧಿ ಪ್ರಚೋದಿತನಾಗಿ ಹೇಳಿದ, ಮಾತೆ, ಎರಡು ಆನೆಗಳಷ್ಟು ಶಕ್ತಿಯುತ ವಿದ್ವಾಂಸ ರಾಜರ್ಷಿ ಮಹಾವೀರ್ಯವಂತ ಮಹಾಬುದ್ಧಿಶಾಲಿಯು ಜನಿಸುತ್ತಾನೆ. ಅವನಿಗೆ ನೂರು ಮಹಾಬಲಶಾಲಿ ಪುತ್ರರು ಜನಿಸುತ್ತಾರೆ. ಆದರೆ ತನ್ನ ತಾಯಿಯ ಗುಣದೋಷದಿಂದ ಕುರುಡನಾಗಿ ಜನಿಸುತ್ತಾನೆ ಎಂದು ಬಿಟ್ಟ. ಅವನ ಆ ಮಾತುಗಳನ್ನು ಕೇಳಿದ ಮಾತೆಯು ಪುತ್ರನಿಗೆ ಹೇಳಿದಳು, ತಪೋಧನ ಅಂದ ರಾಜನು ಕುರುಗಳಿಗೆ ಅನುರೂಪನಲ್ಲ, ಹಾಗಾಗಿ ಕುರುವಂಶದ ಎರಡನೆಯ ರಾಜನನ್ನ ಕೊಡುವೆಯಾ ಎಂದಳು. ಹಾಗೇ ಆಗಲಿ ಎಂದು ಭರವಸೆಯನ್ನಿತ್ತ ಆ ಮಹಾ ತಪಸ್ವಿ. ಸ್ವಲ್ಪ ಸಮಯ ಕಳೆದ ನಂತರ ಕೌಸಲ್ಯೆಯು ಕುರುಡು ಮಗನಿಗೆ ಜನ್ಮವಿತ್ತಳು. ದೇವಿ ಸತ್ಯವತಿಯು ತನ್ನ ಇನ್ನೊಬ್ಬ ಸೊಸೆಯನ್ನ ಮನವೊಲಿಸಲು ಹಿಂದಿನಂತೆಯೇ ಋಷಿಯನ್ನ ಬರಮಾಡಿಕೊಂಡಳು. ಅದೇ ರೀತಿಯಲ್ಲಿ ಮಹರ್ಷಿಯು ಅವಳ ಬಳಿ ಹೋದ. ಅಂಬಾಲಿಕೆಯು ಬಂದೊಡನೆ ಋಷಿಯನ್ನ ನೋಡಿ ಭಯಭೀತಳಾಗಿ ನಿರುತ್ಸಾಹಳಾದ ಕಾರಣ ಆಕೆಯ ಮುಖದ ಕಾಂತಿಯು ಕಂದು ಹಳದಿ ಬಣ್ಣಕ್ಕೆ ತಿರುಗಿತು. ಭೀತಳಾಗಿ ತನ್ನ ಈ ವಿರೂಪವನ್ನ ನೋಡಿ, ಕಂದು ಬಣ್ಣ ಪಡೆದ ನಿನ್ನ ಈ ದೋಷದಿಂದ ನಿನ್ನ ಮಗನು ಪಾಂಡುವೆ ಅಂದ್ರೆ ಕಂದು ಹಳದಿ ಬಣ್ಣನವನೇ ಆಗುತ್ತಾನೆ. ಶುಭಾನನೆ, ಅವನ ಹೆಸರು ಕೂಡ ಅದೇ ಆಗುತ್ತದೆ ಎಂದ ಋಷಿ ಸತ್ತಮರು ಹೊರಬಂದರು. ವ್ಯಾಸರು ಹೊರಬರುವುದನ್ನು ನೋಡಿದ ಸತ್ಯವತಿಯು ಪುತ್ರನಲ್ಲಿ ಕೇಳಿದಾಗ ಹುಟ್ಟುವ ಮಗು ಭಯಸ್ಥನಾಗುತ್ತಾನೆ, ಅವನ ಮುಖವು ಭಯದಿಂದಲೇ ಕೂಡಿರುತ್ತದೆ ಎಂದು ಹೇಳಿದ. ಈ ಮಾತಿಗೆ ನೊಂದ ತಾಯಿಯು ಪುನಃ ಇನ್ನೊಬ್ಬ ಪುತ್ರನನ್ನ ಕೇಳಿದಾಗ ಮಹರ್ಷಿಯು ಹಾಗೇ ಆಗಲಿ ಎಂದು ಉತ್ತರಿಸಿದ. ಕಾಲವು ಬಂದಾಗ ಆ ದೇವಿಯು ಪಾಂಡುವರ್ಣದ ಸೂರ್ಯನಂತೆ ಬೆಳಗುತ್ತಿರುವ ಲಕ್ಷಣವಿದ್ದ ಕುಮಾರನಿಗೆ ಜನ್ಮವಿತ್ತಳು. ಅವನಿಗೆ ಮಹೇಶ್ವಾಸ ಪಂಚಪಾಂಡವರು ಪುತ್ರರಾಗಿ ಜನಿಸಿದರು. ಹಿರಿಯ ಸೊಸೆಯು ಪುನಃ ಋತುಕಾಲವನ್ನ ಹೊಂದಿದಾಗ ಪುನಃ ಅವನನ್ನ ಸೇರುವಂತೆ ಹೇಳಿದಳು.
ಸುರಸುತೆಯಂತಿದ್ದ ಅವಳಾದರೂ ಮಹರ್ಷಿಯ ರೂಪ ಮತ್ತು ವಾಸನೆಯನ್ನು ನೆನಪಿಸಿಕೊಂಡು ಭಯದಿಂದ ದೇವಿಯ ವಚನದಂತೆ ನಡೆದುಕೊಳ್ಳಲಿಲ್ಲ. ಆ ಕಾಶೀಪತಿಯ ಮಗಳು ತನ್ನ ದಾಸಿಯೊಬ್ಬಳನ್ನ ಸರ್ವಭೂಷಣಗಳಿಂದ ಅಪ್ಸರೆಯಂತೆ ಸಿಂಗರಿಸಿ ಕೃಷ್ಣನಲ್ಲಿಗೆ ಕಳುಹಿಸಿದಳು. ಋಷಿಯು ಬಂದ ಕೂಡಲೇ ಆ ದಾಸಿಯು ಮೇಲೆದ್ದು ಅಭಿನಂದಿಸಿ ಅನುಜ್ಞೆಯಂತೆ ಅವನ ಸತ್ಕಾರ ಉಪಚಾರಗಳನ್ನ ಮಾಡಿದಳು. ಕಾಮಭೋಗದಿಂದ ಅವಳಲ್ಲಿ ಋಷಿಯು ಸಂತುಷ್ಟನಾದನು. ಆ ಮಹರ್ಷಿಯು ಸಂತೋಷಗೊಂಡು ಅವಳೊಂದಿಗೆ ಪ್ರೀತಿಯಿಂದ ಇಡೀ ರಾತ್ರಿಯನ್ನ ಕಳೆದನು. ಮೇಲೆದ್ದಾಗ ವ್ಯಾಸರು ಅವಳಿಗೆ ಹೀಗೆ ಹೇಳ್ತಾರೆ, ನಿನ್ನ ದಾಸಿತ್ವವು ಇಂದಿಗೆ ಮುಗಿಯಿತು. ಶುಭೆ, ಇಂದು ಓರ್ವ ಶ್ರೀಮಂತನು ನಿನ್ನ ಉದರ ಗರ್ಭದಲ್ಲಿ ಬಂದಿದ್ದಾನೆ. ಅವನು ಲೋಕದಲ್ಲಿಯೇ ಶ್ರೇಷ್ಠನು, ಧರ್ಮಾತ್ಮನು, ಸರ್ವ ಬುದ್ಧಿವಂತನೂ ಆಗುತ್ತಾನೆ. ಹೀಗೆ ಧೃತರಾಷ್ಟ್ರ ಮತ್ತು ಪಾಂಡುಗಳ ತಮ್ಮ ಅಮಿತ ಬುದ್ಧಿವಂತ ವಿದುರನೆಂಬ ಹೆಸರಿನ ಕೃಷ್ಣ ದೈವಂಪಾಯನನ ಮಗನು ಜನಿಸಿದ. ಮಹಾತ್ಮ ಮಾಂಡವ್ಯನ ಶಾಪದಿಂದಾಗಿ ಧರ್ಮರಾಜನೇ ವಿದುರನ ರೂಪದಲ್ಲಿ ಜನಿಸಿದ. ಈ ರೀತಿ ಧರ್ಮನ ಋಣವನ್ನ ತೀರಿಸಿದ ವ್ಯಾಸಮುನಿ ತನ್ನ ತಾಯಿಯನ್ನು ಭೇಟಿಯಾಗಿ ಅವಳು ಗರ್ಭವತಿಯಾಗಿದ್ದಾಳೆ ಎಂದು ಹೇಳಿ ಅಂತರ್ಧನಾದ. ಈ ರೀತಿ ವಿಚಿತ್ರ ವೀರ್ಯನ ಪತ್ನಿಯರಲ್ಲಿ ದೈವಂಪಾಯನದಿಂದ ದೇವಗರ್ಭಗಳಂತೆ ಬೆಳಗುತ್ತಿರುವ ಕುರುವಂಶದ ವರ್ಧನರು ಜನಿಸಿದರು. ಆ ಮೂವರು ಕುಮಾರರ ಜನ್ಮದಿಂದ ಕುರುಜಂಗಲ, ಕುರುಕ್ಷೇತ್ರ ಮತ್ತು ಕುರುವಂಶ ಮೂರೂ ಅಭಿವೃದ್ಧಿ ಹೊಂದಿದವು. ಅದು ಎಷ್ಟರ ಮಟ್ಟಿಗಿತ್ತೆಂದ್ರೆ ಇಡೀ ಸಾಮ್ರಾಜ್ಯವೇ ಸಂಪತ್ಭರಿತವಾಗಿ ಬಿಡಿತು. ಬೆಳೆಗಳು ಎತ್ತರವಾಗಿ ಬೆಳೆದವು. ಭೂಮಿಯು ಸಸ್ಯ ಫಲಗಳಿಂದ ಭರಿತವಾಯಿತು. ಕಾಲಕ್ಕೆ ಸರಿಯಾಗಿ ಮಳೆ ಬೆಳೆಯಾದವು. ಪ್ರಕೃತಿ ಪುಷ್ಪ ಫಲಗಳಿಂದ ತುಂಬಿಕೊಂಡವು. ಮೃಗ ಪಕ್ಷಿಗಳು ನಿರ್ಭಯದಿಂದ ವಿಹರಿಸುತ್ತಿದ್ದವು. ಗಿರಿ ಶಿಖರಗಳು ಸುಗಂಧವನ್ನ ಸೂಸುತ್ತಿದ್ದವು. ಫಲಗಳು ರಸಭರಿತವಾಗಿದ್ದವು. ನಗರಗಳು ವರ್ತಕ ಶಿಲ್ಪಿಗಳಿಂದ ತುಂಬಿತ್ತು. ಜನರು ಶೂರರು, ವಿದ್ಯಾವಂತರು, ಸಂತರು ಮತ್ತು ಸುಖಿಗಳು ಆಗಿದ್ದರು. ರಾಷ್ಟ್ರದ ಎಲ್ಲಾ ಪ್ರದೇಶಗಳು ಕೃತಯುಗವೋ ಎಂಬಂತೆ ತೋರುತ್ತಿದ್ದವು. ದಾನಕ್ರಿಯೆ ಮತ್ತು ಧರ್ಮಶೀಲ, ಯಜ್ಞವ್ರತ ಪಾರಾಯಣ, ಅನ್ಯೋನ್ಯ ಪ್ರೀತಿ ಸಂಯುಕ್ತ ಪ್ರಜೆಗಳು ವೃದ್ಧಿಸಿದರು. ಎಲ್ಲೆಡೆಯೂ ಧರ್ಮವು ರಾರಾಜಿಸುತ್ತಿತ್ತು. ಇಡೀ ಹಸ್ತಿನಾಪುರದ ದ್ವಾರ ತೋರಣ ಮೋಡಗಳನ್ನ ಮುಟ್ಟುತ್ತಿವೆಯೋ ಎಂಬಂತೆ ನೂರಾರು ಮಹಡಿಗಳ ಎತ್ತರ ಕಟ್ಟಡಗಳಿಂದ ಮಹೇಂದ್ರಪುರವನ್ನ ಹೋಲುವಂತಿತ್ತು. ನದಿಗಳಲ್ಲಿ, ವನಖಂಡಗಳಲ್ಲಿ, ಕೊಳ ಸರೋವರಗಳಲ್ಲಿ, ಗಿರಿಶಿಖರಗಳ ಮೇಲೆ ಮತ್ತು ರಮ್ಯ ಕಾನನಗಳಲ್ಲಿ ಜನರು ನಿರ್ಭಯರಾಗಿ ವಿಹರಿಸುತ್ತಿದ್ದರು. ಸಿದ್ಧರು ಋಷಿ ಚರಣರೊಂದಿಗೆ ವ್ಯವಹರಿಸುತ್ತಿದ್ದರು. ಯಾರೂ ಬಡವರಿರಲಿಲ್ಲ, ಯಾವ ಸ್ತ್ರೀಯೂ ವಿಧವೆಯಾಗಿರಲಿಲ್ಲ. ರಮ್ಯ ಗ್ರಾಮೀಣ ಪ್ರದೇಶಗಳಲ್ಲಿ ಕುರುಗಳು ಬಹಳಷ್ಟು ಬಾವಿಗಳನ್ನು, ಸಭೆಗಳನ್ನು, ಕೆರೆಗಳನ್ನ, ಬ್ರಾಹ್ಮಣರಿಗೆ ಮನೆಗಳನ್ನು ಕಟ್ಟಿಸಿದರು. ಭೀಷ್ಮನಿಂದ ಆಳಲ್ಪಟ್ಟ ಆ ರಾಜ್ಯವು ಎಲ್ಲೆಡೆಯಿಂದ ಸುರಕ್ಷಿತವಾಗಿತ್ತು.
ಪರರಾಷ್ಟ್ರಗಳನ್ನು ಸೇರಿಸಿಕೊಳ್ಳುತ್ತಾ ಬೆಳೆಯುತ್ತಿತ್ತು. ಭೀಷ್ಮನಿಂದ ಆಳಲ್ಪಟ್ಟ ಆ ರಾಷ್ಟ್ರವು ಧರ್ಮಚಕ್ರದ ಮೇಲೆಯೇ ನಡೆಯುತ್ತಿತ್ತು. ಮಹಾತ್ಮ ಕುಮಾರರು ತಮ್ಮ ಕರ್ತವ್ಯದಲ್ಲಿ ತೊಡಗಿರುವಾಗ ನಗರ ಮತ್ತು ಗ್ರಾಮೀಣ ಜನರೆಲ್ಲರೂ ಸದಾ ಉತ್ಸವವನ್ನಾಚರಿಸುತ್ತಿದ್ದರು. ಕುರುಮುಖ್ಯರ ಮತ್ತು ಪೌರರ ಮನೆಗಳಲ್ಲಿ ಕೂಡೋಣ, ಭೋಜನವನ್ನು ನೀಡೋಣ ಎಂಬ ಮಾತುಗಳು ಎಲ್ಲೆಡೆಯೂ ಎಲ್ಲರಿಂದಲೂ ಕೇಳಿಬರುತ್ತಿದ್ದವು. ಧೃತರಾಷ್ಟ್ರ, ಪಾಂಡು ಮತ್ತು ಮಹಾಮತಿ ವಿದುರರನ್ನು ಹುಟ್ಟಿದಾಗಿನಿಂದಲೂ ಭೀಷ್ಮ ತನ್ನದೇ ಮಕ್ಕಳಂತೆ ಪರಿಪಾಲಿಸಿದನು. ಸಂಸ್ಕಾರಗಳಿಂದ ಸಂಸ್ಕೃತ, ವ್ರತ, ಅಧ್ಯಯನ ಮತ್ತು ಶ್ರಮ, ವ್ಯಾಯಾಮ ಕುಶಲರಾದ ಅವರು ಯೌವನವನ್ನ ಪ್ರವೇಶಿಸಿದರು. ಧನುರ್ವೇದ, ಕುದುರೆ ಸವಾರಿ, ಗದಾಯುದ್ಧ, ಖಡ್ಗಯುದ್ಧ, ರಾಜಶಿಕ್ಷಣ ಮತ್ತು ನೀತಿಶಾಸ್ತ್ರಗಳಲ್ಲಿ ಪಾರಂಗತರಾದರು. ಇತಿಹಾಸ, ಪುರಾಣಗಳು, ನಾನಾ ಶಿಕ್ಷಣಗಳು, ವೇದ ವೇದಾಂಗ ತತ್ವಜ್ಞಾನ ಎಲ್ಲವನ್ನೂ ಶ್ರಮಿಸಿ ಕಲಿತುಕೊಂಡರು. ವಿಕ್ರಾಂತ ಪಾಂಡುವು ಧನುರ್ವಿದ್ಯೆಯಲ್ಲಿ ಎಲ್ಲರನ್ನೂ ಮೀರಿಸಿದ. ಮಹೀಪತಿ ಧೃತರಾಷ್ಟ್ರನು ಬೇರೆ ಎಲ್ಲರಿಗಿಂತ ಬಲಶಾಲಿಯಾಗಿದ್ದನು. ಧರ್ಮ ನಿತ್ಯತೆ, ರಾಜಧರ್ಮ ಮತ್ತು ಪರಮಗತಿಯಲ್ಲಿ ವಿದುರನ ಸರಿಸಮಾನರಾದವರು ಮೂರೂ ಲೋಕಗಳಲ್ಲಿ ಯಾರೂ ಇರಲಿಲ್ಲ. ನಷ್ಟವಾಗುತ್ತಿದ್ದ ಶಂತನುವಿನ ವಂಶವು ಪುನರುತ್ಥಾನವಾದದ್ದನ್ನ ನೋಡಿದ ಸರ್ವ ರಾಷ್ಟ್ರಗಳ ಜನರಲ್ಲಿ ಒಂದು ಮಾತು ಕೇಳಿ ಬರುತ್ತಿತ್ತು. ಕಾಶಿ ಸುತೆಯರ ಮಕ್ಕಳೇ ವೀರರು, ದೇಶಗಳಲ್ಲಿಯೇ ಕುರುಜಂಗಲ, ಸರ್ವಧರ್ಮವಿದರಲ್ಲಿ ಭೀಷ್ಮ ಮತ್ತು ನಗರಗಳಲ್ಲಿ ಗಜಸ್ವಾಯಃ. ತನ್ನ ಕುರುಡತ್ವದಿಂದಾಗಿ ಧೃತರಾಷ್ಟ್ರನು ಮತ್ತು ಜಾತಿ ಸಂಕರದಿಂದ ಜನಿಸಿದ ವಿದುರನು ರಾಜ್ಯವನ್ನ ಪಡೆಯಲಿಲ್ಲ. ಪಾಂಡುವು ಮಹೀಪತಿಯಾದ. ಹೀಗೆ ಸತ್ಯವತಿ ಮತ್ತು ಭೀಷ್ಮನ ಮುಂದಾಳತ್ವದಿಂದ ಕುರು ಸಾಮ್ರಾಜ್ಯ ಇಡೀ ಭೂಮಂಡಲದಲ್ಲೇ ಖ್ಯಾತಿ ಗಳಿಸಿತ್ತು. ಮುಂದಕ್ಕೆ ನಡೆಯುವ ಎಲ್ಲ ದಾರುಣ ಘಟನೆಗಳಿಗೂ ಮುನ್ನುಡಿ ಬರೆದಂತಿತ್ತು. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.